ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Girish mattannavar, mahesh Shatti Timmarodi, Jayant, ಅದೇ ರೀತಿಯಾಗಿ ಅನೇಕ ಜನರಿಗೆ ಈಗಾಗಲೇ ಕೆಲವೊಂದಿಷ್ಟು ಕಡೆ ತುಂಬ ಇರಿಟೇಷನ್ ಕೂಡ ಕಾಡ್ತಾ ಇತ್ತು. ಅದಕ್ಕೆಲ್ಲದಕ್ಕೂ ಕೂಡ ಈಗ ಕೋರ್ಟ್ ತಡೆಯನ್ನು ಕೂಡ ನೀಡಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Dharmasthala ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ಗುಡ್ ನ್ಯೂಸ್ ಅಥವಾ Dharmasthala ಸೌಜನ್ಯ ಪ್ರಕರಣದಲ್ಲಿ ಹೋರಾಟವನ್ನು ಮಾಡ್ತಾ ಇರುವಂಥವರ ಅಭಿಮಾನಿಗಳಿಗೆ ಇದೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೌಜನ್ಯ ಹೋರಾಟಗಾರರಾದ mahesh Shatti Timmarodi, Girish mattannavar, Jayant T, vitalagowda ರನ್ನು ಬಂಧನ ಮಾಡುವುದಾಗಲಿ ತೊಂದರೆಯನ್ನು ಕೊಡುವುದಾಗಲಿ ಮಾಡುವ ಹಾಗೆ ಇಲ್ಲ, ಕರ್ನಾಟಕ ಉಚ್ಚ ನ್ಯಾಯಾಲಯವು ಆದೇಶವನ್ನು ಹೊರಡಿಸಿದೆ. ಸೊ ಇದೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಕೆಲವು ಕಡೆಯಿಂದ ತುಂಬಾ ತೊಂದರೆಗಳು ಕೂಡ ಆಗ್ತಾ ಇದ್ವು. SIT ಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೂ ಕೂಡ ಕರೀತಾ ಇದ್ರು. ಇವ್ರ ಮೇಲೆ ಕೂಡ ಈಗ ದೂರು ಕೂಡ ದಾಖಲಾಗಿರೋ ಅನ್ನೋ ರೀತಿಯಾದಂತಹ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಅದು ಯಾವುದು ಸರಿಯೋ ತಪ್ಪೋ ಗೊತ್ತಿಲ್ಲ. ಒಟ್ಟು ಇವರಿಗೆ ಪೊಲೀಸ್ ಇಲಾಖೆ ಕಡೆಯಿಂದ ಒಂದಿಷ್ಟು ತೊಂದರೆಗಳು ಆಗ್ತಾ ಇದ್ದಾವೆ, ನಮಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿನೇ ಇವರು ಇವರು ಕೋರ್ಟ್ ಮೆಟ್ಲನ್ನು ಕೂಡ ಹತ್ತಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕದ ಉಚ್ಚ ನ್ಯಾಯಾಲಯ ಸಹಕರಿಸಿದೆ. ಕರ್ನಾಟಕ ಉಚ್ಚ ನ್ಯಾಯಾಲಯ ಒಂದು ಮಹತ್ವದ ತೀರ್ಪನ್ನು ಕೂಡ ಹೊರಡಿಸಿದೆ. ಯಾವುದೇ ರೀತಿಯಾಗಿ ಇವರುಗಳಿಗೆ ತೊಂದರೆ ಕೊಡೋ ಹಾಗಿಲ್ಲ. ನಿಮಗೆ ಯಾವ ಸಂದರ್ಭದಲ್ಲಿ ವಿಚಾರಣೆಗೆ ಬರಬೇಕು ಅವರಿಗೆ ವಿಚಾರಣೆ ಬರೋದಕ್ಕೆ ನೋಟಿಸನ್ನು ಕೊಡಿ, ಅವರು ಖಂಡಿತವಾಗಿಯೂ ಅದಕ್ಕೆ ಪ್ರತಿಕ್ರಿಯಿಸ್ತಾರೆ, ಸ್ಪಂದಿಸ್ತಾರೆ ಅನ್ನೋ ರೀತಿಯಲ್ಲಿ ಈಗ ಮಾಹಿತಿಯನ್ನು, ಈಗ ಒಂದು ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಇದು ಸಾಕಷ್ಟು ಜನರಿಗೆ ತುಂಬ ಸಂತೋಷವನ್ನು ಕೊಟ್ಟಿರ್ತಕ್ಕಂಥ ವಿಚಾರ ಅಂತ ಹೇಳ್ಬೋದು. ಇನ್ನು ಸಾಕಷ್ಟು ಜನರಿಗೆ ಇದರಿಂದ ಬೇಜಾರು ಕೂಡ ಆಗಿರುತ್ತೆ. ಒಂದು ಒಳ್ಳೆಯದು ಅಂತ ಇದ್ದಾಗ ಅದಕ್ಕೆ ಕೆಟ್ಟದ್ದು ಅಂತ ಇರುತ್ತೆ. ಬೆಂಬಲಿಗರಿಗೆ ಒಂದು ಖುಷಿ ಆದರೆ ಇವರನ್ನು ವಿರೋಧ ಮಾಡುವಂಥವರಿಗೆ ಒಂದು ನೋವಿನ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಬೇಗ ಸೌಜನ್ಯ ಸಾವಿಗೆ, ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.